ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಭದ್ರಕಾಳಿ ಶಕ್ತಿಪೀಠದ ಸಂಸ್ಥಾಪಕರಾದಂತಹ ಶ್ರೀ ನಾಗರಾಜ ಶಾಸ್ತ್ರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಭಕ್ತಾದಿಗಳ ಪ್ರೇರಣೆಯಂತೆ ದೇವಾಲಯದ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಿಡವನ್ನು ನೆಟ್ಟು ನೀರೆರೆಯುವುದರ ಮೂಲಕ ಹುಟ್ಟುಹಬ್ಬವನ್ನು ಮಾದರಿಯಾಗಿ ಸರಳವಾಗಿ ಆಚರಣೆ ಮಾಡಿಕೊಂಡರು. ಈ ಒಂದು ಸಂದರ್ಭದಲ್ಲಿ ದೇವಾಲಯದ ಸಂಸ್ಥಾಪಕರಾದಂತಹ ನಾಗರಾಜ ಶಾಸ್ತ್ರಿಯರವರು ಮಾತನಾಡಿ, ಸಾಮಾನ್ಯವಾಗಿ ಹುಟ್ಟುಹಬ್ಬ ಎಂದರೆ ಅನಾವಶ್ಯಕವಾಗಿ ದುಂದು ವೆಚ್ಚ ಮಾಡುವುದರ ಮೂಲಕ ಆಚರಣೆ ಮಾಡಿಕೊಳ್ತಾರೆ. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಹುಟ್ಟುಹಬ್ಬದ ದಿನದಂದು ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಒಂದೊಂದು ಗಿಡವನ್ನು ನೆಟ್ಟು ಆಚರಣೆ ಮಾಡಿಕೊಳ್ಳುವುದರಿಂದ ಸಮಾಜಕ್ಕೆ ಮಾದರಿಯಾಗುತ್ತದೆ. ಪ್ರಸ್ತುತ ಸನ್ನಿವೇಶದಲ್ಲಿ ರಾಜ್ಯ ಭೀಕರ ಬರ ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದು, ಪ್ರತಿಯೊಬ್ಬರೂ ಒಂದೊಂದು ಗಿಡಗಳನ್ನು ನೆಟ್ಟರೆ ಸಕಾಲಕ್ಕೆ ಮಳೆ ಬೆಳೆಯಾಗಿ ಬೆಳೆಯುವಂತಹ ಮರ ಹಣ್ಣು ಜೊತೆಗೆ ನೆರಳನ್ನು ಒದಗಿಸುತ್ತದೆ. ನೆರಳಿನ ಆಶ್ರಯವನ್ನು ಪಡೆದವರು ಗಿಡ ನೆಟ್ಟವರ ಹೆಸರನ್ನು ಸಹ ಸ್ಮರಿಸುವಂತಾಗುತ್ತದೆ ಎಂದು ತಿಳಿಸಿದರು.
ಈ ದಿವಸ ನಮ್ಮ ಮಗ ನಾಗರಾಜ ಶಾಸ್ತ್ರಿಗಳ ಹುಟ್ಟಿದ ಹಬ್ಬ. ಆ ಹುಟ್ಟಿದ ಹಬ್ಬ ಪ್ರಯುಕ್ತವಾಗಿ ಇವತ್ತು ಒಂದು ಗಿಡ ನೆಡೋ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಈ ದಿವಸ ಅವರ ಪ್ರಯುಕ್ತವಾಗಿ ಈ ದೇವಸ್ಥಾನ ಬಂದ ಭಕ್ತರ ಸಮ್ಮುಖದಲ್ಲಿ ಮತ್ತು ಇಲ್ಲಿ ನೆರೆದಿರುವ ಜನಗಳ ಸಮ್ಮುಖದಲ್ಲಿ ಈ ಗಿಡ ನೆಡೋ ಅಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಈ ದಿವಸ ನಮ್ಮ ನಾಗರಾಜ ಶಾಸ್ತ್ರಿಗಳು ಈ ಗಿಡವನ್ನು ನೆಟ್ಕೊಂಡಿದ್ದಾರೆ. ಭಕ್ತರು ಎಲ್ಲ ಯಾರೇ ಆಗಲಿ ಮತ್ತು ಈ ಹುಟ್ಟುಹಬ್ಬದ ದಿವಸ ಆಗಲಿ, ಪ್ರತಿಯೊಂದು ಯಾರೇ ಆಗಲಿ ಒಂದು ಗಿಡ ನೆಟ್ಟು ಅದನ್ನು ಪೋಷಕರೇ ಮಾಡಿ ಆದರೆ ಹತ್ತಾಳಕ್ಕೆ ಅದು ನೆರಳು ಕೊಡುತ್ತೆ, ಹತ್ತಾಳಿಗೆ ಇದು ಕೊಡುತ್ತೆ, ಹತ್ತಾಳಿಗೆ ಅದು ಅನ್ನ ಹಾಕುತ್ತೆ. ಅದರಿಂದ ಪ್ರತಿಯೊಬ್ಬರು ಈ ಯಾರೇ ಮಾಡಲಿ ಒಂದು ಗಿಡ ನೆಟ್ಟು ಅದನ್ನು ಪೋಷಕರನ್ನ ಮಾಡಿ ಹತ್ತಾಳಿಗೆ ನೆರಳು ಕೊಡೋಂಥ ಕಾರ್ಯವನ್ನು ಪ್ರತಿಯೊಬ್ಬರು ಮನೆ ಮನೆಯಲ್ಲಿ ಮಾಡಿದ್ರೆ ಒಂದು ಸಂತೋಷ. ಈಗ ಮಳೆ ಇಲ್ದಿರ ಒಂದು ವರ್ಷದಿಂದ ಬೇಗ ಎದ್ದು ಜನ ಎಲ್ಲ ಬೇಯ್ತಾಯಿದ್ರು. ಈಗ 2 ದಿವಸದಿಂದ ನಮ್ಗೆ ಭಯಂಕರವಾಗಿ ಮಳೆ ಆಗೋದು, ಇವತ್ತು ತಂಪು ಹರಿದಿದೆ ನಮ್ಮ ಈ ಕಾಳಪ್ಪನಹಳ್ಳಿ ಗ್ರಾಮದ ಸುತ್ತಮುತ್ತ ಗ್ರಾಮಗಳಲ್ಲಿ ತಂಪು ಹರಿದು ಜನಗಳು ಅಷ್ಟೇ ತಂಪಾಗಿ ಖುಷಿಯಾಗಿದ್ದಾರೆ. ಭಾರಿ ಮಳೆ ಆಗಿದೆ ನಿನ್ನೆ ಮೊನ್ನೆ ಕೂಡ ಅಷ್ಟೇ ತಂಪಾಗಿದ್ದೀರಿ, ಜನಗಳು ಕೂಡ ಅಷ್ಟೇ ಖುಷಿಯಾಗಿದ್ದಾರೆ. ಅದರಿಂದ ಇಲ್ಲಿ ಬಂದು ಭಕ್ತಾದಿಗಳು ಎಲ್ರಿಗೂ ಆ ತಾಯಿ ಒಳ್ಳೇದು ಮಾಡಿ ಅಷ್ಟು ಆರೋಗ್ಯ ಕೊಟ್ಟು ಧನಧಾನ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಎರಡು ಮಾತನ್ನು ಹೇಳಿ.
ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತರ ಒಂದು ಸಂಕಲ್ಪದಂತೆ ಹುಟ್ಟುಹಬ್ಬದ ಒಂದು ಆಚರಣೆ. ಸಾಮಾನ್ಯವಾಗಿ ನಮ್ಮ ಹಿಂದಿನ ಕಾಲದಲ್ಲಿ ಹುಟ್ಟುಹಬ್ಬ ಅನ್ನೋದು ಇರಲ್ಲ, ಇದ್ದಿಲ್ಲ. ಈಗ ಹುಟ್ಟುಹಬ್ಬದೊಂದು ಆಚರಣೆ ಮಾಡ್ಕೊಳ್ತದೆ. ಈ ಹುಟ್ಟುಹಬ್ಬ ಅಂತಂದರೆ ನಾವು ಈ ವರ್ಷ ಬಿಟ್ಟು ಮುಂದಿನ ವರ್ಷಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಒಂದು ಹುಟ್ಟದ ಹಬ್ಬದನ್ನು ಆಚರಣೆ ಮಾಡ್ತೀವಿ. ಅಂದರೆ ವರ್ಷಗಳು ವರ್ಷಗಳು ಕಳೀತಾ ಇರ್ತದೆ. ವರ್ಷಗಳು ಹೋಗ್ತಾ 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 ಮನುಷ್ಯನ ಆಯುಸ್ಸು ಕೂಡ ಕಡಿಮೆ ಆಗ್ತಾ ಇರ್ತದೆ. ಹಾಗಾಗಿ ಹುಟ್ಟು ಹಬ್ಬಕ್ಕೆ ಆಡಂಬರವಾಗಿ ಖರ್ಚು ಮಾಡ್ತಾರೆ. ಬಹಳಷ್ಟು ದುಡ್ಡು ಖರ್ಚು ಮಾಡಿ ಆಡಂಬರ ಮಾಡಿ ಸುಮ್ಮನೆ ವ್ಯರ್ಥ ಮಾಡ್ತಾರೆ ದುಡ್ಡುಗಳನ್ನು. ಹಾಗಾಗಿ ಆ ದುಡ್ಡನ್ನು ಬಡವರಿಗೆ ಮತ್ತು ಅನಾಥಾಶ್ರಮಗಳಿಗೆ ಏನಾದರೂ ಕೈಲಾದಷ್ಟು ಸಹಾಯ ಮತ್ತು ಒಂದು ಸೊಸಿ ನೆಡುವಂಥದ್ದು. ನೋಡಿ, ನಾವು ಒಬ್ಬರನ್ನ ಯಾರನ್ನಾದರೂ ಬೈದು ಬಿಟ್ರೆ, ಯಾರನ್ನಾದ್ರೂ ನಾವು ಏನಾದರೂ ಅಂದ್ಬಿಟ್ರೆ ನಾವು ಇರೋವರೆಗೂ ಅವರು ಅದ್ರ ಮನಸ್ಸಲ್ಲಿ ಇಟ್ಕೊಳ್ತಾರೆ. ಅದರ ಗಿಡ ದೊಡ್ಡ ಮರ ಆದರೆ ನೀನು ಹೋಗಿ ರಂಬೆ ಕೊಡಿ, ರಂಬೆಯನ್ನು ಕಡಿ, ಮತ್ತು ನಿನಗೆ ಅದ್ರ ಹಿಂಸೆ ಕೊಡು, ಆದರೆ ನೀನು ಹೋಗಿದ ತಕ್ಷಣ ನೆರಳು ಕೊಡ್ತದೆ. ಅಂದರೆ ತಾಯಿ ಸ್ವರೂಪವಾಗಿರೋಂಥದ್ದು ಗಿಡ ಸೊಸಿ. ಆ ಕೆಟ್ಟವನು ಒಳ್ಳೆಯವನಂತೂ ಗೊತ್ತಾಗಲ್ಲ. ಅದು ನಾನೇ ಹೋಗಿ ಕಟ್ ಮಾಡಿರ್ತೀನಿ ರಂಬೆ, ಮತ್ತೆ ನನಗೆ ನೆರಳು ಬೇಕಾದಾಗ ಮರ ಕೆಳಕ್ಕೆ ಹೋದಾಗ ಬಾಚಿ ತಬ್ಕೊಂಡಂಥದ್ದು ಆ ಮರದ ನೆರಳು ಕೆಳಗೆ ಅಷ್ಟು ಇರ್ತದೆ. ತಾಯಿ ಸ್ವರೂಪವಾಗಿರುವಂಥದ್ದು ಗಿಡ. ಹಾಗಾಗಿ ಯಾವುದೇ ಒಂದು ಶುಭ ಕಾರ್ಯ ಅಂದರೆ ಮದುವೆ ವಿಚಾರ ಆಗಲಿ, ಇಲ್ಲ ಬರ್ತ್ಡೇ ಮಾಡ್ಕೊಳೋದಾಗಲಿ, ಯಾವುದೋ ಒಂದು ಶುಭ ವಿಚಾರದಲ್ಲಿ ನಿಮ್ಗೆ ಎಲ್ಲಿ ಜಾಗ ಇರ್ತದೋ ಅಲ್ಲಿ ಒಂದು ಸೊಸಿ ಮಾಡಿ. ಯಾಕಂತಂದರೆ 10 ಜನಕ್ಕೆ ನೆರಳಾಗುವಂಥದ್ದು ವಿಶೇಷ. ಬಿಸಿಲತ್ತು ನಾವು ಶಾನವತ್ತು ಇರೋಕ್ಕಾಗಲ್ಲ. ಆ ನೆರಳಿಗೆ ಬಂದಾಗ ಆಕ್ಸಿಜನ್ ನಾವು ಎಳ್ಕೊಂಡಾಗ ಅದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಮ್ಗೆ ಎಲ್ತಗೂ ಒಳ್ಳೆಯದು. ಮತ್ತು ಈ ಗಿಡ ಮರದ ಬೆಳೆಸಿದಾಗ ಆ ಕೆಟ್ಟ ಗಾಳಿಯನ್ನು ಎಳ್ಕೊಂಡು ಒಳ್ಳೆ ಆಕ್ಸಿಜನ್ ಕೊಡುವಂಥದ್ದು ಆ ಮರದ ಕೆಲಸ ಇರ್ತದೆ. ಹಾಗಾಗಿ ಎಲ್ರಿಗೂ ಕೈ ಜೋಡಿಸೋದಿಷ್ಟೇ, ಪ್ರತಿಯೊಬ್ಬರು ಸಹ ಒಂದು ಗಿಡ ನೆಟ್ಟು ಆ ಒಂದು ಪ್ರಕೃತಿಯನ್ನು ಬೆಳೆಸಿ. ಯಾಕಂದರೆ ಪ್ರಕೃತಿಯೇ ತಾಯಿ. ಆ ತಾಯಿ ಇದ್ದಾಗೆ ನಮಗೆ ಒಳ್ಳೆಯ ಆರೋಗ್ಯ, ಒಳ್ಳೆ ಗಾಳಿ, ಒಳ್ಳೆ ಸಿಗೋವಂಥದ್ದು ಆ ತಾಯಿ ಇದ್ದರೆ ಮಾತ್ರ. ಇವತ್ತೇನು ಮಾಡ್ತಾರೆ, ಮರಗಳು ಕಡಿತಾವ್ರೆ, ಬರ್ತಾ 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 ಕಡ್ಕೊಂಡು ಹೋಗ್ತಾರೆ ಅವ್ರೆ. ಕಡ್ಕೊಂಡು ಹೋಗ್ತಾ ಇದ್ದಾಗ ಇದೇನಾಗುತ್ತೆ, ಆರೋಗ್ಯಗಳು ಕೆಡ್ತಾ ಇದೆ, ಇಲ್ದಿದ್ದ ಕಾಯಿಲೆಗಳು ಮನುಷ್ಯನಿಗೆ ಬರ್ತಾ ಐತೆ. ಎಲ್ಲಿ ಮರ ಇರ್ತದೋ ಅಲ್ಲಿ ಕೆಟ್ಟದ್ದನ್ನು ಬೀಳಲ್ಲ. ಆ ಕೆಟ್ಟದ್ದನ್ನು ಹಿಡಿದು ನಮಗೆ ಒಳ್ಳೆ ಗಾಳಿ ಕೊಡುವಂಥದ್ದು ಆ ಮರದಲ್ಲಿ ಅಷ್ಟು ಶಕ್ತಿ ಇದೆ. ಹಾಗಾಗಿ ತಾಯಿ ಸ್ವರೂಪವಾಗಿರೋಂಥದ್ದು ಗಿಡ, ಪ್ರಕೃತಿಯೇ ಒಂದು ತಾಯಿ. ಭೂಮಂಡಲದಲ್ಲಿರುವಂಥದ್ದು ಆ ಪ್ರಕೃತಿ ಪಂಚಭೂತದಲ್ಲಿ ಆದಂಥದ್ದು ಭೂಮಿಯಲ್ಲಿ ಆ ನಾವು ಸಸಿ ನೆಟ್ಟದಾಗ ಆ ಮುಂದೆ ಒಂದು ದಿವಸ ನಮಗೆ ನೆರಳು ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಪ್ರತಿಯೊಬ್ಬರು ಕೈ ಜೋಡಿಸೋದಿಷ್ಟೇ. ಎಲ್ಲಾದರೂ ನಿಮ್ಮ ಒಂದು ಕಾರ್ಯ ಮಾಡ್ಕೊಬೇಕಾದ್ರೆ ಒಂದು ಸಸಿ ನೆಟ್ಟು 4 ಜನಕ್ಕೆ ಹೆಲ್ಪ್ ಮಾಡಿ. ಮತ್ತು ಆ ಸಸಿಯಿಂದ ಸುಮಾರು ಜನ ಬಿಸಿಲಲ್ಲಿ ಒಣಗೋರ ಹತ್ರ ಬಂದು ಅಲ್ಲಿ ನೆರಳಲ್ಲಿ ನಿಂತ್ಕೊಂಡು ಒಂದು 10 ನಿಮಿಷ ಆ ಪುಣ್ಯಾತ್ಮನಪ್ಪ ಈ ಸಸಿ ನೆಟ್ಬಿಟ್ಟು ಒಂದು ಅಂತೇಳಿ ಅವತ್ತು ನೆನ್ಸ್ಕೊಂತಾರೆ. ಊಟ ಹಾಕ್ದವನು ಅಷ್ಟೇ, ಊಟ ಎಲ್ಲ ನಾನು ದಾಸೋಹ ಹಾಕಿದಾಗ ಹೊಟ್ಟೆ ಸ್ವಾದಾಗ ಒಂದು ಸ್ವಲ್ಪ ಊಟ ಕೊಟ್ಬಿಟ್ರೆ ಆ ಪುಣ್ಯಾತ್ಮ ನಂಗೆ ಹೊಟ್ಟೆ ತುಂಬಿಸಿದಂತ ಅರ್ಸೋಗ್ತಾರೆ. ಆ ಮರ ಅಷ್ಟೇ, ಹೋಗಿ ಒಂದು 10 ಜನ ನಿಂತ್ಕೊಂಡಾಗ ಆ ಮರದ ನೆರಳು ಅವ್ರು ಕುಡ್ದಾಗ ಯಾರ ಪುಣ್ಯಾತ್ಮ ಉಣಿದ್ರು, ಇವೆರಡೇ ನಮ್ಗೆ ಹೆಸರು ಬರೋದು, ಇನ್ನೇನು ಹೆಸರು ಬರಲ್ಲ. ಆಸ್ತಿ ಅಂತಸ್ತು ಏನು ನಮ್ಮ ಹಿಂದೆ ಬರಲ್ಲ. ನಾವೆಷ್ಟು ಆಸ್ತಿಗೆ ಬದುಕಿದ್ರು ಏನಂತಾರೆ ಜನ, ಅಲ್ಲೇ ತಲೆ ಹೊಡ್ಕೊಂಬನ್ನು, ಇಲ್ಲೋಲ್ಲಿ ಕಾಲು ಹೊಡ್ಕೊಂಬನ್ನು ಅಂತಾರೆ. ಆದರೆ ಸೊಸಿ ಉಟ್ಬಿಟ್ಟು ಒಂದು 4 ಜನಕ್ಕೆ ಊಟ ಹಾಕ್ರಿ, ನಿಮ್ಗೆ ಹಸ್ತು ಅಂದ್ಬಿಟ್ಟು ಹೋಗ್ತಾರೆ. ಎಂಥ ಕೆಟ್ಟವನದು ಸಹ, ಎಷ್ಟು ಅವ್ನು ಕೆಟ್ಟ ಭಾವನೆ ಇದ್ರು ಸಹ ಅವ್ನ ಹಸ್ತು, ಅವ್ನು ಚೆನ್ನಾಗಿರಲಿ, ಅವ್ನ ಹೊಟ್ಟೆ ಚೆನ್ನಾಗಿರಲಿ, ಅವ್ನು ಹುಟ್ಟಿದವ್ನು ಚೆನ್ನಾಗಿರಲಿ ಅಂತಾರೆ. ಎಲ್ರಿಗೂ ಹೇಳೋದು ಇಷ್ಟೇ, ಎಲ್ಲಾದರೂ ನಿಮ್ಮ ಒಳ್ಳೆ ಕಾರ್ಯ ಆದಾಗ ಒಳ್ಳೆ ಜಾಗದಲ್ಲಿ, ಅಂದರೆ ಒಳ್ಳೆ ಜಾಗದಲ್ಲಿ ಸೇರುವಂಥ ಜನ ಜಾಗದಲ್ಲಿ ಒಂದು ಸೊಸೆಯನ್ನು ನೆಟ್ಟು ಆ ಪುಣ್ಯ ನೀವು ಕಟ್ಕೊಳ್ಳಿ ಅಂತೇಳಿ ನಮಸ್ಕಾರ ಮಾಡ್ತಾ ಇದ್ದೀನಿ.